ನಮಸ್ಕಾರ ಪ್ರಿಯ ವೀಕ್ಷಕರೇ, ಪರಶುರಾಮ್ ಕಾಂಬಳೆ ಅವರ ಸಾರಥ್ಯದಲ್ಲಿ ಭೀಮ ಜಾಗೃತಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಐತಿಹಾಸಿಕ ಪೋಲೋ ಮೈದಾನದಲ್ಲಿ ನಡೆದ 79ನೇ ಸ್ವಾತಂತ್ರ್ಯ ದಿನಾಚರಣೆ. ಪೊಲೀಸ್ ಇಲಾಖೆ, ಹೋಂಗಾರ್ಡ್ ಸೇರಿದಂತೆ ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಸೇರಿದಂತೆ 21 ತಂಡ ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಸ್ವಾಗತಿಸಿದರು. ಶಾಸಕ ಜಗದೀಶ್ ಗುಡಗುಂಟಿ, ಉಪವಿಭಾಗಾಧಿಕಾರಿ ಶ್ವೇತಾ ಬೆಡಿಕರ್, ಡಿವೈಎಸ್ಪಿ ಸೈಯದ್ ರೋಷನ್ ಜಮೀರ್, ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್, ಬಿಇಒ ಅಶೋಕ್ ಬಸಣ್ಣವರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಜಗದೀಶ್ ಪಾಸೋಡೆ, ತಾಲೂಕು ಆರೋಗ್ಯ ಇಲಾಖೆ ಅಧಿಕಾರಿ ಗೈಬು ಸಾಬ್ ಗಲ್ಗಲಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ನಗರಸಭೆ ಅಧ್ಯಕ್ಷರು ಈಶ್ವರ್ ವಾಳೆನವರ್ ಹಾಗೂ ಎಲ್ಲ ಪತ್ರಕರ್ತರು, ಇನ್ನೂ ಹಲವು ಮುಖಂಡರು ಉಪಸ್ಥಿತರಿದ್ದರು. ವರದಿ ಪರಶುರಾಮ್ ಕಾಂಬ್ಳೆ, Bima jaagruti news, ಜಮಖಂಡಿ.
ಇದ್ದಾರೆ. ಐತಿಹಾಸಿಕ ಪೋಲೋ ಮೈದಾನದಲ್ಲಿ ಎಲ್ಲ ತುಕಡಿಗಳು ಪರೇಡ್ ಪರಿವೀಕ್ಷಣೆಗಾಗಿ ಅನುಮತಿಯನ್ನು ಪಡೆದುಕೊಂಡು ಅದಕ್ಕೆ ಸಾಥಿಯನ್ನ PSI Anil Kumbar ಅವರು ಕೊಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತಾ ಈಗ ಪರೇಡ್ ಪರಿವೀಕ್ಷಣೆ ಕಾರ್ಯ ಪ್ರಾರಂಭವಾಗ್ತದೆ.
ರಾಷ್ಟ್ರೀಯ ವಂದನಾ ವಂದನಾ ಶಾಸ್ತ್ರ.
ಅವರು ತಂಬಾಕು ಗೌರವ ಸ್ವೀಕರಣೆ ಪೊಲೀಸ್ ತಂಡ SS Adargi ASI ಅವರ ನೇತೃತ್ವದಲ್ಲಿ ಅನಿಲ್ ಕುಂಬಾರ್ ಅವರು ಅದನ್ನ ಮುನ್ನಡೆಸ್ತಾ ಇದ್ದಾರೆ. ಎರಡನೇ ತಂಡ ಗೃಹರಕ್ಷಕ ದಳ ಶ್ರೀ MU Thakur ಅವರ ನೇತೃತ್ವದಲ್ಲಿ.
ಅದೇ ರೀತಿ ಮೂರನೇ ತಂಡ NCC SD BLD college Jamkhandi.
Rakesh Tavsi, senior under officer ಅವರ ನೇತೃತ್ವದಲ್ಲಿ ಮುನ್ನುಗ್ತಾ ಇದೆ.
ನಮ್ಮ ಭಾರತ ದೇಶದ ಸಂವಿಧಾನವೇ ಕಾರಣ, ಅದಕ್ಕೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರೇ ಕಾರಣ. ಈ ಒಂದು ಸ್ವಾತಂತ್ರ್ಯ ದಿನದ ಸಮಯದಲ್ಲಿ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಒಂದು ಚಪ್ಪಾಳೆ ಆಗ್ಬೇಕು. ಅದರ ಮೂಲಕ ನಾವು ಅವರಿಗೆ ಕೃತಜ್ಞತಾ ಭಾವವನ್ನ ಯಾವತ್ತೂ ಭಾರತೀಯರು ಹೇಳ್ತಾನೆ ಇರಬೇಕು. ನಂತರದಲ್ಲಿ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತು, 1947ರ ಸಮಯದಲ್ಲಿ ನಮ್ಮ ಭಾರತದ ಸ್ವಾತಂತ್ರ್ಯ ಅಥವಾ ಆ ಭಾರತದಲ್ಲಿ ಇರುವಂತಹ ಸಮಸ್ಯೆಗಳು ಏನಿತ್ತು ಅಂತ ಗೊತ್ತು. ಈಗ ನಮ್ಮ ಸಂವಿಧಾನ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅನ್ನುವಂಥ ಪದಗಳನ್ನ ಹಾಕಿ ಅದನ್ನ ಏನು ಕವಿ ಪುಂಜಗಳು ಅಥವಾ ಪದಪುಂಜಗಳು, ಆಕರ್ಷಕ ಪದಪುಂಜಗಳಷ್ಟೇ ಅಲ್ಲದೆ ಈಗ ಎಲ್ಲರೂ ನಾವು ಭ್ರಾತೃತ್ವ ಭಾವನೆಯಿಂದ ಬೆಳೀತಿರೋದು, ಜೀವಿಸ್ತಿರೋದು ಕಂಡು ಬರ್ತಾ ಇದೆ. ನಮ್ಮ ಸಂವಿಧಾನದ ಮೂಲ ಮೌಲ್ಯಗಳಾದಂತಹ ಸಾರ್ವಭೌಮತೆ, ಸಾಮ್ಯತೆ, ಧರ್ಮ ನಿರಪೇಕ್ಷತೆ, ಲೌಕಿಕತೆ, ಗಣರಾಜ್ಯ, ಸ್ವಾತಂತ್ರ್ಯ, ಸಾಮರಸ್ಯ, ಜವಾಬ್ದಾರಿ ಸರ್ಕಾರ, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜ್ಯನೀತಿ ನಿರ್ದೇಶಕ ತತ್ವಗಳು, ಸಾಮಾಜಿಕ ನ್ಯಾಯ, ಇವೆಲ್ಲವೂ ದೇಶವನ್ನ ಉತ್ತುಂಗದ ಎತ್ತರಕ್ಕೆ ಕರೆದೊಯ್ತಾ ಇದ್ದಾವೆ. ನಾವು ಎಲ್ಲರೂ ಭಾರತವನ್ನ ಮಾದರಿ ಭಾರತವಾಗಿ, ಮಾದರಿ ದೇಶವಾಗಿ ಬೆಳೆಸ್ತಾ ಇದ್ದೇವೆ. ಇದಕ್ಕೆ ಕಾರಣ ನಮ್ಮ ಭಾರತದ ಸಂವಿಧಾನ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತು, ನಮ್ಮ ಪ್ರಜಾಪ್ರಭುತ್ವ ಅತ್ಯಂತ ಯಶಸ್ವಿ ಆದಂತಹ ಪ್ರಜಾಪ್ರಭುತ್ವ. ಇಲ್ಲಿ ಮತದಾನ ಪದ್ಧತಿ ಅತ್ಯಂತ ಯಶಸ್ವಿದಾಯಕ ಮತದಾನ ಪದ್ಧತಿ. ಬೇರೆ ರಾಷ್ಟ್ರಗಳು, ನಾನು ಚುನಾವಣಾ ಅಧಿಕಾರಿಯಾಗಿನೂ ಕೆಲಸ ಮಾಡಿದ್ದೀನಿ, ಬೇರೆ ರಾಷ್ಟ್ರಗಳು ನಮ್ಮ ಮತದಾನ ಪದ್ಧತಿಯನ್ನ ಕೆಲ ಅರ್ಥಕೊಳ್ಳೋದಕ್ಕೆ, ಸ್ಟಡಿ ಮಾಡೋದಕ್ಕೆ, ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಬರ್ತವೆ. ಅಂದ್ರೆ.